ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ಇವತ್ತು ನಾನು ನಿಮಗೆ ರೆಡಿ ಬ್ಲೌಸಲ್ಲಿ ನೆಕ್ ಬಂದ ಬ್ಲೌಸ್ ಪೀಸಲ್ಲಿ ನೆಕ್ ಡಿಸೈನ್ ಬಂದಿರುತ್ತೆ ಮತ್ತು ಫುಲ್ ಡಿಸೈನ್ ಇರುವಂತಹ ಬ್ಲೌಸನ್ನು ನಾವು ಯಾವ ರೀತಿಯಾಗಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಬ್ಯಾಕು ಮತ್ತು ಫ್ರಂಟು ಎರಡು ಸೈಡು ನೆಕ್ ಬಂದಿತ್ತು. ಅದರ ನೆಕ್ ತುಂಬ ಬ್ರಾಡ್ ಆಗಿತ್ತು. ಇವ್ರ ಸೈಜಿಗೆ ಆ ನೆಕ್ಕು ತುಂಬಾ ಬ್ರಾಡಾಗಿ ಬರ್ತಾಯಿತ್ತು. ಯಾಕಂದರೆ 8 ಇಂಚ್ ಅಗಲ ಇತ್ತು. ಇವರಿಗೆ ಅಷ್ಟು ಅಗಲ ಬೇಕಾಗ್ತಾ ಇರಲಿಲ್ಲ. ಅದನ್ನು ನೋಡಿ ನಾನು ಯಾವ ರೀತಿ ಅಡ್ಜಸ್ಟ್ ಮಾಡಿದೆ ಅಂತ ಮೊದಲಿಗೆ ನೀವು ವಿಡಿಯೋ ನೋಡಿದರೆ ಗೊತ್ತಾಗಿರುತ್ತೆ. ವಿಡಿಯೋ ನೋಡ್ತಾ ಹೋಗಿ, ನಾನು ಮಾತಾಡ್ತಾ ಇರ್ತೀನಿ. 8 ಇಂಚ್ ಅಗಲ ಇರೋದು ನಮಗಿಲ್ಲಿ ಕೇವಲ ನೆಕ್ 5 ಇಂಚ್ ಅಗಲಕ್ಕಷ್ಟೇ ಬೇಕಾಗಿತ್ತು. ಅದನ್ನು ನಾನು ಅಡ್ಜಸ್ಟ್ ಮಾಡು ಮಧ್ಯದಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಡು ಆನಂತರ ಲೈನಿಂಗ್ ಬಟ್ಟೆನ ನಾನು ಪರ್ಫೆಕ್ಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಾನಿಲ್ಲಿ ಕಟಿಂಗ್ ವಿಡಿಯೋ ತೋರಿಸ್ತಾ ಇಲ್ಲ, ಜಸ್ಟ್ ಸ್ಟಿಚಿಂಗ್ ವಿಡಿಯೋವನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಲೈನಿಂಗನ್ನು ಕರೆಕ್ಟಾಗಿ ಇಟ್ಕೊಂಡು ಅದರ ಮೇಲೆ ಈ ರೀತಿ ಇಟ್ಟು ಟರ್ನ್ ಮಾಡಿ ಸ್ಟಿಚ್ ಮಾಡಿ ಟರ್ನ್ ಮಾಡಿ ಕಟ್ ಮಾಡ್ತಾ ಇದ್ದೀನಿ. ಇದು ಫುಲ್ ವರ್ಕ್ ಇದೆ ಈ ಬ್ಲೌಸು. ಇದು ಮುಸ್ಲಿಂ ಬ್ಲೌಸು, ಮುಸ್ಲಿಂ ಅವ್ರದ್ದಾಗಿತ್ತು. ಫುಲ್ ವರ್ಕ್ ಇದೆ. ಇದು ಯಾವ ರೀತಿ ಸ್ಟಿಚ್ ಮಾಡೋದಂದರೆ ಫುಲ್ ಸ್ಟೋನೆಲ್ಲ ಬಿಚ್ಕೊಬೇಕು, ಇಲ್ಲಾಂದರೆ ಮಷೀನು ಹಾಳಾಗುತ್ತೆ. ಏಕೆ ಸೂಜಿ ಅಂತೂ ಪಟ ಪಟ ಅಂತ ಕಟ್ಟಾಗುತ್ತೆ. ತುಂಬ ಜಾಗ್ರತೆಯಿಂದ ಈ ಥರ ಬಟ್ಟೆ ಬಂದಾಗ ತುಂಬ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಬೇಕಾಗತ್ತೆ. ಇಲ್ಲಿ ಶೇಪು ಸರಿಯಾಗಿ ಬಂದಿರಲಿಲ್ಲ, ಹಾಗಾಗಿ ಇನ್ನೊಂದು ಸಲ ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಅವ್ರು ಕೊಟ್ಟಿರುವಂಥ ಶೇಪು ಕರೆಕ್ಟಾಗಿ ಬರಬೇಕು, ಅದನ್ನು ನೋಡಿಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಇಲ್ಲಿ ನಾನು ಪ್ರಿನ್ಸಸ್ ಕಟ್ಟನ್ನು ಕಟ್ ಮಾಡಿದ್ದೀನಿ. ತುಂಬ ವಿಡಿಯೋ ಮಾಡಿರೋದು ಹಾಗೆಯೇ ಇದೆ. ನನಗೆ ಬಹಳ ಟೈಮಿಂದ ವಿಡಿಯೋ ಹಾಕಲಿಕ್ಕೆ ಆಗಿಲ್ಲ, ವಿಡಿಯೋಗಳು ಹಾಗೇ ಇದೆ. ಈಗ ಒಂದೊಂದಾಗಿ ಹಾಕ್ತೀನಿ, ಟೈಮ್ ಸಿಕ್ಕಾಗ ನಾನು ಹಾಕ್ತೀನಿ. ನಾನೀಗ ಮಾಸ್ಟರ್ ಕ್ಲಾಸನ್ನು ಕಲಿತಾ ಇರೋದ್ರಿಂದ ನನಗೆ ಆ ಕಡೆ ಅದನ್ನು ಕಲಿತು ಈ ಕಡೆ ಬಟ್ಟೆ ಸ್ಟಿಚ್ ಮಾಡಿ ಮತ್ತೆ ವಿಡಿಯೋ ಮಾಡಿ ಹಾಕಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು ನನಗೆ. ಹಾಗಾಗಿ ನಾನು ರೆಗ್ಯುಲರಾಗಿ ವಿಡಿಯೋನ ಹಾಕಲಿಕ್ಕೆ ಆಗಿಲ್ಲ. ಇನ್ನು ಮುಂಬರುವ ದಿನಗಳಲ್ಲಿ ನಾನು ಕಟಿಂಗ್ ಮೆಥಡನ್ನು ಚೇಂಜ್ ಮಾಡಿ ಕಟ್ ಮಾಡಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ನಾನು ಯಾವ ರೀತಿ ಕಟಿಂಗನ್ನು ಕಲ್ತಿದ್ದೀನಿ, ಯಾವ್ಯಾವ ಥರ ಪ್ಯಾಟರ್ನನ್ನು ಕಲ್ತಿದ್ದೀನಿ, ಇವಾಗಲೂ ಸಹ ಕಲಿತಾ ಇದ್ದೀನಿ, ಬೇರೆ ಬೇರೆ ಸ್ಟೈಲಲ್ಲಿ ಕಲಿತಾ ಇದ್ದೀನಿ. ನಾನಿರೋದು ಹಳ್ಳಿಯಲ್ಲಾದ್ದರಿಂದ ನನಗೆ ಮಾಸ್ಟರ್ ಕ್ಲಾಸೆಲ್ಲ ನಾನು ಕಲ್ತಿರಲಿಲ್ಲ, ಈಗ ನಾನು ಕಲಿತಾ ಇದ್ದೀನಿ. ಮುಂದೆ ನಾನು ಮುಂಬರುವ ವಿಡಿಯೋದಲ್ಲಿ ಹಾಕಿದರೆ ನಿಮಗೆ ಯಾವ್ಯಾವ ಥರ ಕಲ್ತಿದ್ದೀನಿ ಅನ್ನೋದನ್ನು ನಾನು ಒಂದೊಂದೇ ವಿಡಿಯೋನ ಶೇರ್ ಮಾಡುತ್ತಾ ಹೋಗ್ತೀನಿ. ಈಗ ನೋಡಿ, ಫ್ರಂಟ್ ನೆಕ್ಕನ್ನು ಸ್ಟಿಚ್ ಮಾಡಿಕೊಂಡೆ. ಸಾರಿ, ಇದು ಬ್ಯಾಕ್ ನೆಕ್ಕು. ಬ್ಯಾಕ್ ನೆಕ್ ಸ್ಟಿಚ್ ಮಾಡಿ ಇದಕ್ಕೆ ಹಿಂಬದಿ ದಾರನೂ ಸಹ ಹಾಕ್ತಾ ಇದ್ದೀನಿ.
ಇದು ಫುಲ್ ನೆಟ್ಟೆಡ್ ಆಗಿತ್ತು. ಯಾವ ಥರ ನೋಡಿ ಎಷ್ಟು ಬೇಕು ಅಂತ ನಾನು ನೋಡ್ಕೊಳ್ತಾ ಇದ್ದೀನಿ. ಈ ಅಳತೆಗೆ ಬೇಕು. ನೋಡಿ, ನೆಕ್ಕನ್ನು ಮೊದಲಿಗೆ ಸೆಟ್ ಮಾಡ್ಕೊಬೇಕು. ಎಷ್ಟು ಇಂಚ್ ಬೇಕು ಅಂತ ನೋಡಿಕೊಂಡು ಅಲ್ಲಿಗೆ ಒಂದು ಗುಂಡು ಪಿನ್ನಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಒಂದು ಸೂಜಿನ ಇದು ಒಂದು ಸ್ಟಿಚ್ಚನ್ನಾದರೂ ಹಾಕ್ಕೊಳ್ಬೋದು. ಫುಲ್ ನೆಟ್ಟೆಡು ಮತ್ತು ಫುಲ್ ವರ್ಕ್ ಇರುವಂತಹ ಬ್ಲೌಸ್ ಇದು. ಬಹಳನೇ ಬಟ್ಟೆ ಹೊಲ್ದಿದ್ದೀನಿ, ಆದರೆ ವಿಡಿಯೋ ಮಾಡಿಕೊಂಡೇ ಇರಲಿಲ್ಲ ನಾನು. ಇನ್ನು ಮುಂಬರುವ ವಿಡಿಯೋದಲ್ಲಿ ವಿಡಿಯೋ ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ನೆಕ್ ಎಷ್ಟಿದೆ ಅಂತ ಚೆಕ್ ಮಾಡಿಕೊಂಡು ಅದನ್ನು ಸರಿಯಾಗಿ ಇಟ್ಟು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಈ ವಿಡಿಯೋ ಪೂರ್ತಿಯಾಗಿ ನೋಡಿದರೆ ನಿಮಗೆ ಇದರಲ್ಲಿ ಕೊನೆಯದಾಗಿ ಇದಕ್ಕೆ ನಾನು ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿ ಎಲ್ಲ ಮಾಡಲಿಲ್ಲ, ಜಿಪ್ ಅಟ್ಯಾಚ್ ಮಾಡೋದನ್ನು ತೋರಿಸಿದ್ದೀನಿ. ಯಾವ ರೀತಿಯಾಗಿ ಜಿಪ್ಪನ್ನು ಅಟ್ಯಾಚ್ ಮಾಡೋದು ಬ್ಲೌಸಿಗೆ ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ವಿಡಿಯೋ ಕೊನೆಯಲ್ಲಿ ಜಿಪ್ ಅಟ್ಯಾಚ್ ಮಾಡೋದು ಸಹ ಇದೆ. ಇದಕ್ಕೆ ನಾನು ಹುಕ್ಸ್ ಅಥವಾ ಕಾಜಾ ಏನನ್ನು ಬಟನ್ ಏನನ್ನು ಹಾಕಿಲ್ಲ, ಜಿಪ್ಪನ್ನು ಹಾಕಿದ್ದೀನಿ. ಇದು ಲೆಹೆಂಗಾ ಬ್ಲೌಸ್ ಆಗಿತ್ತು, ಇದು ಮದುವೆ ಹಾಗೆ ಹಾಕೊಳ್ಳುವಂಥ ಬ್ಲೌಸ್ ಆಗಿತ್ತು. ಹಾಗಾಗಿ ಅವರು ಜಿಪ್ಪನ್ನು ಕೇಳಿದರು. ಸೈಡು ಫುಲ್ ವರ್ಕ್ ಇರೋದ್ರಿಂದ ಜಿಪ್ಪನ್ನು ಕೇಳಿದ್ರು ಅವರು. ಸೈಡ್ ಜಿಪ್ಪನ್ನು ಹಾಕಿದ್ದೀನಿ. ಯಾವ ರೀತಿಯಾಗಿ ಬ್ಲೌಸ್ಗೆ ಸೈಡ್ ಜಿಪ್ಪನ್ನು ಹಾಕೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಸಪ್ರೇಟ್ ವಿಡಿಯೋ ಮಾಡಿಲ್ಲ, ಇದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ತುಂಬ ದಿನಗಳಿಂದ ನಾವು ವಿಡಿಯೋ ಹಾಕಿಲ್ಲ, ಸಾರಿ ಫ್ರೆಂಡ್ಸ್. ತುಂಬ ಜನ ಕೇಳ್ತಾಯಿದ್ರು ವಿಡಿಯೋ ಮಾಡಿ ಹಾಕಿ ಅಂತ. ನಾನು ಫ್ರೀ ಆನ್ಲೈನ್ ಫ್ರೀ ಟೈಲರಿಂಗ್ ಕ್ಲಾಸನ್ನು ಹೇಳ್ತಾ ಇದ್ದೆ. ಇನ್ನು ಮುಂದೂ ಸಹ ನಾನು ಕ್ಲಾಸನ್ನು ಹಾಕ್ತೀನಿ. ಈಗ ನಾನು ಯಾವ ರೀತಿ ಕಲಿತಾ ಇದ್ದೀನಲ್ಲ ಆ ರೀತಿಯನ್ನು ಹಾಕ್ತೀನಿ. ಮುಂಚೆ ಕಲ್ತಿರೋದು ಸಹ ತುಂಬ ವಿಡಿಯೋಗಳಿದೆ, ಅದನ್ನು ನೋಡ್ಬೋದು, ಅದರಲ್ಲೂ ಸಹ ಪರ್ಫೆಕ್ಟ್ ಇದೆ. ಆದರೆ ಇದು ಇನ್ನೂ ಪರ್ಫೆಕ್ಟಾಗಿ ಬಾಡಿಗೆ ಹಾಕಿದರೆ ಪರ್ಫೆಕ್ಟ್ ಅನ್ನೋ ಥರ ಕಸ್ಟಮರನ್ನು ನಾವು ಯಾವ ರೀತಿ ಜಾಸ್ತಿ ಮಾಡ್ಕೊಳ್ಬೋದು, ಈ ರೀತಿ ಈಗ ನಾವು ಕಲ್ತಿರೋ ಮೆಥಡನ್ನು ಹೊಲಿದಿದ್ರೆ ಪರ್ಫೆಕ್ಟಾಗಿ ಕೊಳ್ಳುತ್ತೆ. ಹಾಗಾಗಿ ಕಸ್ಟಮರ್ ಜಾಸ್ತಿ ಮಾಡ್ಕೊಳ್ಬೋದು, ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ಕೊಳ್ಬೋದು. ಆ ರೀತಿಯಾಗಿ ಮುಂಬರುವ ದಿನಗಳಲ್ಲಿ ಯಾವ ರೀತಿ ಕಟಿಂಗ್ ಮಾಡಬೇಕು, ಸ್ಟಿಚಿಂಗ್ ಮಾಡಬೇಕು, ಬಿಸ್ನೆಸ್ಸನ್ನು ನಾವು ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮುಂಬರುವ ದಿನಗಳಲ್ಲಿ ನಾನು ಒಂದೊಂದೇ ವಿಡಿಯೋ ಹಾಕ್ತಾ ಇರ್ತೀನಿ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ನೋಡಿ, ಇಲ್ಲೆಲ್ಲ ಫುಲ್ ಸ್ಟೋನ್ ಇತ್ತು, ಸ್ಟೋನನ್ನು ಕಿತ್ತುಬಿಟ್ಟು ಕಿತ್ತುಬಿಟ್ಟು ಸ್ಟಿಚಿಂಗ್ ಮಾಡಬೇಕಾದ್ರು ಸುಮಾರು ಬಟ್ಟೆ ಇತ್ತು ಮುಸ್ಲಿಮ್ದು. ನಾನು ಎಲ್ಲವನ್ನೂ ವಿಡಿಯೋ ಮಾಡ್ಕೊಂಡಿಲ್ಲ, ಕೆಲವೊಂದಷ್ಟೇ ವಿಡಿಯೋ ಮಾಡಿದ್ದೀನಿ. ಫುಲ್ ಅವ್ರದ್ದೆಲ್ಲ ವರ್ಕ್ ಇರುವಂತಹ ಡ್ರೆಸ್ಗಳೇ ಜಾಸ್ತಿ ಬರುತ್ತೆ, ಉಗುರೆಲ್ಲ ನೋವು ಬರುತ್ತಾ ಇರುತ್ತೆ ಫುಲ್ ಸ್ಟೋನ್ ಕಿತ್ತು ಕಿತ್ತು. ಈಗ ನೋಡಿ, ಕರೆಕ್ಟ್ ಮಾಡಿಕೊಂಡು ಕೆಳಗಡೆನೂ ಸಹ ಸರಿ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಈಗ ಫ್ರಂಟು ಬ್ಯಾಕು ಇದು ನನ್ನ ಹತ್ರ ಓವರ್ಲಾಕ್ ಇಲ್ಲದೆ ಇರೋದ್ರಿಂದ ನಾನು ಎರಡನ್ನು ಈ ರೀತಿ ಒಳಗಡೆ ಹಾಕಿ ಸ್ಟಿಚ್ ಮಾಡ್ತೀನಿ. ಆನಂತರ ನೋಡಿ, ಫ್ರಂಟು ಮತ್ತು ಬ್ಯಾಕು ಅಟ್ಯಾಚ್ ಮಾಡ್ಕೊಳ್ತೀನಿ. ಸರಿ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಆನಂತರ ಅಟ್ಯಾಚ್ ಮಾಡ್ಕೊಳ್ತೀನಿ.
ಸಾರಿ ಕೇಳ್ತಾ ಇರ್ತೀನಿ ಫ್ರೆಂಡ್ಸ್, ತುಂಬ ದಿನಗಳಿಂದ ವಿಡಿಯೋ ಹಾಕಲಿಕ್ಕೆ ಆಗಿಲ್ಲ. ತುಂಬ ಒಂದು ಜನ ನನಗೆ ವಿಡಿಯೋ ಹಾಕಿ ಮೇಡಮ್ ಅಂತ ತುಂಬಾ ಕೇಳಿದರು. ಆದರೂ ನನಗೆ ವಿಡಿಯೋ ಸಾಯಂಕಾಲ ಟೈಮ್ ನನಗೆ ವಿಡಿಯೋ ಮಾಡಿ ಹಾಕಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಇನ್ನು ಮುಂದೆ ನಾನು ವಿಡಿಯೋ ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಇದು ಸ್ಲೀವ್ಸನ್ನು ಮಾಡ್ತಾಯಿದ್ದೀನಿ, ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಇದು ಬಟ್ಟೆ ತುಂಬ ಚಿಕ್ಕದಿತ್ತು, ಹಾಗಾಗಿ ನಾನು ಪ್ಯಾಚ್ ಮಾಡಿಕೊಂಡೆ. ಇದಕ್ಕೆ ಲೈನಿಂಗು ಸಹ ಬಂದಿತ್ತು ನೋಡಿ, ಒಂಥರ ಸ್ಯಾಟಿನ್ ಬಟ್ಟೆ ಥರ ಲೈನಿಂಗ್ ಬಂದಿತ್ತು. ಈಗ ನಾನು ಎರಡು ಸೈಡ್ ಸ್ಲೀವ್ಸಿಗೂ ಜಾಯಿಂಟನ್ನು ಕೊಟ್ಕೊಂಡೆ. ಡಿಸೈನ್ ಇರೋದನ್ನು ಮೊದಲು ಸೆಂಟ್ರಿಗೆ ಬರೋ ಥರ ನೋಡ್ಕೊಬೇಕು. ನಾವು ಸೆಂಟ್ರಿಗೆ ಬರೋ ಥರ ನೋಡಿಕೊಂಡು ಆ ಕಡೆ ಈ ಕಡೆ ನಾವು ಪ್ಯಾಚನ್ನು ಮಾಡ್ಕೊಳ್ಬೇಕಾಗತ್ತೆ. ಇದು ಅವರು ಡಿಸೈನ್ ಕೊಟ್ಟಿರ್ತಾರಲ್ಲ, ಆವಾಗ ನಾವು ಯಾವ ರೀತಿಯಾಗಿ ಮಾಡೋದು, ಇದು ಕಾಣಿಸ್ತಾ ಇರಲ್ಲ. ಈಗ ಲೈನಿಂಗ್ ಹಾಕೊಂಡು ಸ್ವಲ್ಪ ಕಾಣಿಸುತ್ತೆ ಬಟ್ಟೆ, ಸ್ವಲ್ಪ ಅದು ಹಾಫ್ ವೈಟ್ ಆದ್ದರಿಂದ ಬಟ್ಟೆ ಅಷ್ಟೊಂದು ಕಾಣಿಸೋದಿಲ್ಲ. ಈಗ ನೋಡಿ, ಸ್ಲೀವ್ಸನ್ನು ನಾನು ಇಲ್ಲಿ ಸೈಡ್ ಬಂದಿರೋದನ್ನು ಕಟ್ ಮಾಡಿಕೊಂಡೆ. ಸ್ಲೀವ್ಸ್ ಅಟ್ಯಾಚ್ ಮಾಡಿ ಸ್ಲೀವ್ಸ್ ಶೇಪ್ ಕೊಟ್ಟು ಕಟ್ ಮಾಡಿಕೊಂಡೆ. ಆನಂತರ ಶೋಲ್ಡ್ರ್ ಎಷ್ಟಿದೆ ಅಂತ ನೋಡಿಕೊಂಡು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಬಂದರೆ ಈ ರೀತಿ ಕರೆಕ್ಟಾಗಿ ಮಾಡಿಕೊಂಡು ನೀಟ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಈಗ ಫ್ರಂಟ್ ಬ್ಯಾಕು ಶೇಪ್ ತೆಗೆದಾಗಿದೆ ತೋಳು. ಈಗ ಅಟ್ಯಾಚ್ ಮಾಡ್ಕೊಂಡಿದ್ರೆ ತೋಳು ಆಯಿತು. ನಾನಿಲ್ಲಿ ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ದೀನಿ. ಫುಲ್ ಬ್ಲೌಸು ಹಾಕೋದ್ರಿಂದ ಲೆಂತಿ ಆಗಿಬಿಡುತ್ತೆ ಅಂತ ನಾನು ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ದೀನಿ. ನೀವೇನಾದರೂ ಸ್ಲೋನಲ್ಲೇ ಇಡಿ ಮೇಡಮ್, ತೊಂದರೆ ಇಲ್ಲ ಅನ್ನೋಂಗಿದ್ರೆ ಕಮೆಂಟ್ ಮಾಡಿದ್ರೆ ನಾನು ನಿಧಾನವಾಗಿ ಇಟ್ಟು ತೋರಿಸ್ತೀನಿ. ಇಲ್ಲ ಫ್ರಂಟ್ ಬೇರೆ ಬ್ಯಾಕ್ ಬೇರೆ ತೋಳು ಬೇರೆ ತೋರಿಸು ಅಂದರು ಆ ರೀತಿಯೂ ತೋರಿಸ್ತೀನಿ. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆಲ್ಲ, ನೀವು ಯಾವ ರೀತಿ ಕಮೆಂಟ್ ಮಾಡ್ತೀರಿ ಅನ್ನೋದ್ರ ಮೇಲೆ ನಾನು ವಿಡಿಯೋನ ಮಾಡ್ತೀನಿ. ಇನ್ನು ತುಂಬ ವಿಡಿಯೋಗಳಿದೆ, ವಿಡಿಯೋನ ಒಂದೊಂದಾಗಿ ಎಡಿಟಿಂಗ್ ಮಾಡಿ ಹಾಕ್ತೀನಿ. ಈಗ ಹೊಸದಾಗಿ ಕಲ್ತಿರೋದು ಸಹ ವಿಡಿಯೋ ಇದೆ. ತುಂಬ ನಾನು ಇಷ್ಟು ಸ್ಟಿಚ್ ಮಾಡಿದರೂ ಸಹ ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ನನಗೆ ಜಾಸ್ತಿ ಬೇಗ ಬೇಗನೆ ಕೊಡಬೇಕಿತ್ತು. ವಿಡಿಯೋ ಮಾಡ್ತಾ ಕಟಿಂಗಿಗೆ ವಿಡಿಯೋ ಮಾಡ್ತಾ ಸ್ಟಿಚಿಂಗಿಗೆ ವಿಡಿಯೋ ಮಾಡ್ತಾ ಇದ್ದರೆ ಟೈಮ್ ಆಗುತ್ತೆ ಅಂತ ನಾನೇನು ಮಾಡಿಬಿಡ್ತೀನಿ, ವಿಡಿಯೋ ಮಾಡ್ಕೊಳ್ಳೋದಂತೆ ಸ್ಟಿಚಿಂಗು ಕಟಿಂಗು ಮಾಡಿಬಿಡ್ತೀನಿ. ಎಷ್ಟಾಗತ್ತಲ್ಲ ಅಷ್ಟನ್ನು ನಾನು ಇನ್ನು ಮುಂದೆ ವಿಡಿಯೋ ಮಾಡಿ ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ. ಈಗ ಫೈನಲ್ ಫಿಟ್ಟಿಂಗ್ ಒಂದು ಸೈಡ್ ನಾನು ಫಿಟ್ಟಿಂಗ್ ಮಾಡ್ಕೊಂಡಿದ್ದೀನಿ, ಅದನ್ನು ತೋರಿಸಿಲ್ಲ, ಯಾಕಂದರೆ ಗೊತ್ತಿರುತ್ತಲ್ಲ ಅದಕ್ಕೆ ತೋರಿಸಿಲ್ಲ. ಈಗ ಜಿಪ್ ಹಾಕೋ ಸೈಡ್ ನೋಡಿ, ನಾನು ಎಲ್ಲಿವರೆಗೂ ಫಿಟ್ಟಿಂಗ್ ಮಾಡಿದೆ ಅಂದರೆ ಕಂಕಳಿಂದ 1 ಇಂಚು ಕೆಳಗೆ ಅಷ್ಟಕ್ಕೆ ಫಿಟ್ಟಿಂಗ್ ಮಾಡಿ ನಾನು ಕಾಲು ಕಾಲು ಇಂಚು ಬಿಟ್ಟು ಮತ್ತೊಂದು 3 ಸ್ಟಿಚಿಂಗ್ ಹಾಕಿ ಆ ಸ್ಟಿಚಿಂಗ್ ಎಲ್ಲ ಒಂದೇ ಕಡೆ ಬಂದುಕೊಳ್ಳೋ ಥರ ನಾವು ಚೂಡಿದಾರಿಗೆ ಸ್ಲಿಟ್ ಹೊಲಿಬೇಕಾದ್ರೆ ಯಾವ ರೀತಿ ಮಾಡ್ತೀವಲ್ಲ ಆ ರೀತಿ ಮಾಡ್ಕೊಳ್ಬೇಕು. ಆ ನಂತರ ನೋಡಿ, ಇವಾಗ ಚೆಕ್ ಮಾಡ್ಕೊಳ್ತಾ ಇದ್ದೀನಿ ಕರೆಕ್ಟಾಗಿದೆಯಾ ಬಾಡಿ ಫಿಟ್ಟಿಂಗ್. ಅಂದರೆ ಜಿಪ್ ಹಾಕಿದ ನಂತರ ಮತ್ತೆ ಬಿಚ್ಕೊಳ್ಳಿಕ್ಕಾಗಲ್ಲ, ಹಾಗಾಗಿ ಪರ್ಫೆಕ್ಟಾಗಿ ನಾವು ಫಿಟ್ಟಿಂಗ್ ಮಾಡಬೇಕಾಗುತ್ತೆ.
ಒಂದು ಸೈಡು ಕರೆಕ್ಟಾಗಿ ಫಿಟ್ಟಿಂಗ್ ಮಾಡ್ಕೊಂಡ್ಬಿಡಬೇಕು. ಆನಂತರ ಇನ್ನೊಂದು ಸೈಡ್ ನಾವು ಎಷ್ಟು ಫಿಟ್ಟಿಂಗ್ ಮಾಡ್ತೀವಲ್ಲ ಅಷ್ಟನ್ನು ನೋಡಿ ನಾವು ಈ ರೀತಿ ಹಾಕೊಂಡು ಈ ರೀತಿ ಒಳಗಡೆ ಫೋಲ್ಡ್ ಮಾಡ್ಕೊಳ್ಬೇಕು. ಎಷ್ಟಕ್ಕೆ ಫಿಟ್ಟಿಂಗ್ ಬರುತ್ತೆಲ್ಲ ಅದನ್ನು ಈ ರೀತಿ ಫೋಲ್ಡ್ ಮಾಡಿ ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ನಾವೊಂದು ಮಾರ್ಕಿಂಗ್ ಮಾಡ್ಕೊಳ್ಬೇಕು. ನಮಗೆ ಎಲ್ಲಿಗೆ ಸ್ಟಿಚಿಂಗ್ ಬರಬೇಕು ಅನ್ನೋದನ್ನು ನಾವು ಅಂದರೆ ಕರೆಕ್ಟ್ ಕೊಡಬೇಕಲ್ಲ ಅದು ಅಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ ಈ ರೀತಿ ಮಾರ್ಕ್ ಹಾಕ್ಕೊಂಡು ಸ್ಟೋನೆಲ್ಲ ತೆಕ್ಕೊಂಡ್ಬಿಡಬೇಕು. ಮಷೀನು ಸಹ ಹಾಳಾಗುತ್ತೆ. ಆಮೇಲೆ ನೋಡಿ ಇದನ್ನು ಬಟ್ಟೆನ ನಾವು ಒಳಗಡೆ ಫೋಲ್ಡ್ ಮಾಡಿದ್ದೀವಲ್ಲ, ಜಿಪ್ಪನ್ನು ಕರೆಕ್ಟಾಗಿ ಇಟ್ಕೊಂಡು ಅದರ ಮೇಲೆ ನಾವು ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಿದರೆ ಆಯಿತು. ಯಾಕಂದರೆ ನಾನು ತುಂಬ ಈಸಿಯಾಗಿ ತೋರಿಸಿದ್ದೀನಿ, ಕೆಲವೊಬ್ಬರು ಅದನ್ನು ಬೇರೆ ಮೆಥಡಲ್ಲಿ ಮಾಡ್ತಾರೆ. ನಾನು ಯಾವ ರೀತಿ ಈಸಿಯಾಗಿ ಮಾಡ್ಬೋದನ್ನು ಅಷ್ಟು ಮಾಡೋದನ್ನು ತೋರಿಸಿದ್ದೀನಿ. ಈ ರೀತಿ ಇಲ್ಲಿ ಬಂದ ನಂತರ ಸ್ವಲ್ಪ ಮೇಲೆ ಹೋಗಿ ಚೌಕ ಆಕಾರದಲ್ಲಿ ತಿರ್ಸ್ಬೇಕಾಗತ್ತೆ. ಕರೆಕ್ಟ್ ಇಟ್ಕೊಳ್ಬೇಕು ನೋಡಿ, ಬಟ್ಟೆನ ಕರೆಕ್ಟ್ ಮಾಡ್ಕೊಳ್ಬೇಕು. ಈ ರೀತಿ ಸಿಂಗಲ್ ಪೂಟನ್ನು ಹಾಕ್ಕೊಂಡಿದ್ದೀನಿ ನಾನು ಇಲ್ಲಿ ಜಿಪ್ ಅಟ್ಯಾಚ್ ಮಾಡಲಿಕ್ಕೆ. ನೋಡಿ ಈ ರೀತಿ ಕರೆಕ್ಟಾಗಿ ಲಾಕ್ ಮಾಡಬೇಕಲ್ಲಿ, ಕರೆಕ್ಟಾಗಿ ಲಾಕ್ ಮಾಡಬೇಕು, ಯಾಕಂದರೆ ಜಿಪ್ ಅದು ಬಿಟ್ಕೊಂಡ್ರೆ ಕಷ್ಟ ಆಗುತ್ತೆ. ಆ ನಂತರ ನೋಡಿ ಈ ರೀತಿ ಇಟ್ಕೊಂಡು ಸ್ಟಿಚಿಂಗ್ ಮಾಡ್ತಾ ಬರಬೇಕು. ಇದು ಜಿಪ್ಪನ್ನ ಮೇಲ್ಮುಖವಾಗಿ ಹಾಕಿದರೂ ತುಂಬ ಒಳ್ಳೆಯದಾಗಿರುತ್ತೆ. ನಾನು ಕೆಳಮುಖವಾಗಿ ಹಾಕಿದ್ದೀನಿ. ಆನಂತರ ಒಂದು ಹುಕ್ಸನ್ನು ಹಾಕಿ ಕೊಟ್ಟಿದ್ದೀನಿ, ಸೇಫ್ಟಿಗೋಸ್ಕರ ಒಂದು ಹುಕ್ಕನ್ನು ಹಾಕಿದ್ದೀನಿ. ಮೇಲ್ಗಡೆ ಆದರೂ ಮಾಡಿ ಹಾಕ್ಬೋದು. ಈ ರೀತಿ ಅದನ್ನು ಒಳಗಡೆ ಹಾಕಿ ಫೈನಲ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಫಿನಿಶಿಂಗ್ ಕಡೆಗೆ ಆದಷ್ಟು ಗಮನ ಕೊಡಬೇಕಾಗತ್ತೆ. ನಾವು ನೀಟಾಗಿ ಸ್ಟಿಚಿಂಗ್ ಮಾಡಿದರೆ ಮಾತ್ರ ಕಸ್ಟಮರ್ ಜಾಸ್ತಿ ಆಗ್ತಾರೆ. ನೋಡಿ ಈ ರೀತಿ ನೋಡಿ ಎಷ್ಟು ಈಸಿಯಾಗಿ ಜಿಪ್ಪನ್ನು ಅಟ್ಯಾಚ್ ಮಾಡೋದು ಅಂತ ಇವಾಗ ಮುಗೀತು. ನಾನು ಕೆಳಗಡೆ ಒಂದು ಹುಕ್ಸನ್ನು ಸಹ ಹಾಕಿದ್ದೀನಿ. Thank you friends, thank you for watching my channel. Thank you. ನೋಡಿ ಫೈನಲಿ ಬ್ಲೌಸ್ ರೆಡಿ ಆಯಿತು. ನಾನು ಫುಲ್ ಬ್ಲೌಸ್ ಪಿಕ್ಚರ್ ತೆಗೆದುಕೊಂಡೇ ಇಲ್ಲ. ನನಗೆ ಸ್ಟಿಚಿಂಗ್ ಮಾಡುವಾಗ ಈ ರೀತಿ ಸ್ಟಿಚಿಂಗ್ ಮಾಡಿದರೆ ಸಾಕು ಅನ್ನುವಷ್ಟು ಆಗಿರುತ್ತೆ. ಅಂದರೆ ಫೈನಲಿ ಆ ಕಡೆಯೇ ಇರುತ್ತೆ, ಮೊಬೈಲ್ ಕಡೆ ಲಕ್ಷ್ಯನೇ ಇರಲ್ಲ. ಆನಂತರ ಇವಾಗ ವಿಡಿಯೋ ಮಾಡಬೇಕಾದ್ರೆ ಅನಿಸ್ತು, ಅಯ್ಯೋ ನಾವು ಬ್ಲೌಸಿನ ಫುಲ್ ಪಿಕ್ಚರ್ ತೆಕ್ಕೊಳ್ಳಿಲ್ಲಲ್ಲ ಅಂತ. ಬರುವ ವಿಡಿಯೋದಲ್ಲಿ ಅದಕ್ಕೆಲ್ಲ ನಾನು ಕಾಳಜಿ ಮಾಡ್ತೀನಿ, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೂ ಕರೆಕ್ಟ್ ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ. ಅಂತೂ ಫೈನಲಿ ಬ್ಲೌಸ್ ರೆಡಿ ಆಯಿತು. ಈ ವಿಡಿಯೋ ಮಾಡಿಟ್ಟು ಮಿನಿಮಮ್ ಅಂದರೆ ಒಂದು 2 ತಿಂಗಳಾಗಿದೆ. ಈಗ ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ರೆಗ್ಯುಲರ್ ಆಗಲಿಕ್ಕೆ ಪ್ರಯತ್ನ ಪಡ್ತೀನಿ. Thank you friends, thank you for watching my channel. Thank you. Extra ಇರೋದು ಜಿಪ್ಪನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ಆಯಿತು ನೋಡಿ, ಅಷ್ಟೇ. ಇದಕ್ಕೆಲ್ಲ ಕೈ ಕೆಲಸ ಮಾಡಬೇಕು. ಸೈಡ್ ಪಟ್ಟಿ ಕೊಟ್ಟಿರೋದನ್ನು ಹ್ಯಾಮಿಂಗ್ ಮಾಡಿ ನೀಟ್ ಮಾಡಬೇಕು. Thank you.